దగ్గరికి రా, ఇంకా కొంచెం దగ్గరికి వచ్చేయి.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವರ ರಾಜ್ಯಾಧ್ಯಕ್ಷರ ಕರೆ ಮೇರೆಗೆ ಎಲ್ಲ 31 ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಸರ್ವಾನುಮತದಿಂದ ಏನು ನಾವು ಮೊದಲ ಬಾರಿ ದಿನಾಂಕ 26/9/2024ರಿಂದ 3/10/2024ರವರೆಗೆ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ, ಅಂದರೆ ಅವಧಿನೇ ಇಲ್ಲ, ಮುಷ್ಕರವನ್ನು ಕೈಗೊಂಡಿದ್ವಿ. ಗ್ರಾಮ ಲೆಕ್ಕಾಧಿಕಾರಿಗಳ ವಿವಿಧ ಬೇಡಿಕೆಗಳೇನಿದ್ವು ಅದನ್ನ ಈಡೇರಿಸಲಿ ಅಂತ. ಆವಾಗ ಬರೀ ಆಶ್ವಾಸನೆಯನ್ನು ಕೊಡ್ತಾರೆ ನಮ್ಮ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಮಾನ್ಯ ಕಂದಾಯ ಸಚಿವರು. ನಿಮ್ಮ ಈಡೇರಿಕೆಗಳು, ನಿಮ್ಮ ಬೇಡಿಕೆಗಳು ಏನಿದಾವೆ ಎಲ್ಲ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಡ್ತಾರೆ. 3 ತಿಂಗಳು ಮುಗೀತು, ಇಲ್ಲಿವರೆಗೂ ಯಾವುದೇ ಆಶ್ವಾಸನೆಗಳನ್ನ, ಬೇಡಿಕೆಗಳನ್ನ ಈಡೇರಿಸಿರುವುದಿಲ್ಲ. ಹೀಗಾಗಿ ಮತ್ತೆ ತಿರ್ಗಾ ರಾಜ್ಯಾಧ್ಯಕ್ಷರು ನಮಗೆ ದಿನಾಂಕ 10/2/2025ರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ಳಿ ಅಂತ ಕರೆ ಕೊಟ್ಟಿರೋ ಮೇರೆಗೆ ನಾವೆಲ್ಲರೂ ಇವತ್ತು ಈ ಶಾಂತಿಯುತ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಏನಿಲ್ಲ, ನಮ್ಮ ಮೂಲಭೂತ ಬೇಡಿಕೆಗಳಿದಾವೆ. ಮೂಲಭೂತ ಬೇಡಿಕೆಗಳಂದ್ರೆ ಮನುಷ್ಯನಿಗೆ ಒಬ್ಬನಿಗೆ ನೀರು, ಆಹಾರ ಎಷ್ಟು ಮುಖ್ಯವೋ ಅದೇ ರೀತಿ ಒಬ್ಬ ಗ್ರಾಮ ಆಡಳಿತ ಅಧಿಕಾರಿಗೆ ಕೆಲವೊಂದು ಮೂಲಭೂತ ಬೇಡಿಕೆಗಳು ಅಷ್ಟೇ ಇಂಪಾರ್ಟೆಂಟು. ಅಂತ ಇಂಪಾರ್ಟೆಂಟ್ ನೀಡ್ಸ್ಗಳನ್ನೇ ಅವರು ನಮಗೆ ನೀಡಿಲ್ಲ ಅಂದರೆ ನಾವು ಕೆಲಸ ಯಾವ ರೀತಿ ಮಾಡೋದು? ಅದು ಅಲ್ಲದೆ ಇವಾಗ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಏನು ಕೆಲಸ ಇದೆ, ಮೊದಲು ಮ್ಯಾನ್ಯುವಲ್ ಆಗಿತ್ತು, ಇವಾಗ ಟೆಕ್ನಿಕಲ್ ಕೆಲಸ ಆಗಿರೋದ್ರಿಂದ ಟೆಕ್ನಿಕಲ್ ಏನು ಬೇಕು ಬೇಸಿಕ್ ನೀಡ್ಸು ಅವು ನಮಗೆ ನೀಡಿರೋದಿಲ್ಲ. ಸುಮಾರು 21 ಆ್ಯಪ್ಗಳನ್ನ ನಮ್ಮ ಜನಪ್ರಿಯ ಶಾಸಕರು ಏನು ಜನರಿಗೋಸ್ಕರ, ರೈತರಿಗೋಸ್ಕರ ಒಳ್ಳೇದಾಗಲಿ ಅಂತ ಏನು ಬಿಡುಗಡೆ ಮಾಡಿದ್ದಾರೆ, ಅದನ್ನ ಮಾಡಬೇಕಾಗಿರೋರೇ ನಾವು. ನಮಗೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಅವರು ಮರ್ತು ಬಿಟ್ಟಿದ್ದಾರೆ. ಅವರಿಗೆ ಯಾವ ರೀತಿ ನಮ್ಗೆ ತಾಂತ್ರಿಕವಾಗಿ ಅವ್ರಿಗೆ ಸೌಲಭ್ಯಗಳು ನೀಡಬೇಕು ಅನ್ನೋದನ್ನ ಅವ್ರು ಮರ್ತಿರೋದಕ್ಕೆ ನಮಗೆ ಯಾವುದೇ ರೀತಿ ಕೆಲಸಗಳನ್ನ ಮಾಡೋಕ್ಕೆ ಆಗ್ತಾ ಇಲ್ಲ. ಅದು ಅಲ್ಲದೆ ಈಗ ಕೆಲಸ ಮಾಡುವಾಗ ತುಂಬಾ ಪ್ರಗತಿ ಪ್ರಗತಿ ಅಂದ್ಬಿಟ್ಟು ನಮ್ಗೆ ಯಾವುದೇ ಸೌಲಭ್ಯಗಳನ್ನು ನೀಡದೆ ಸ್ಪೀಡಾಗಿ ವರ್ಕ್ ಮಾಡಬೇಕು ಅಂತ ಹೇಳಿರೋದು ಅದು ಒಂಥರ ದುರಂತ. ಹೀಗಾಗಿ ಯಾವುದೇ ಕೆಲಸಗಳನ್ನ ಮಾಡೋಕ್ಕೆ ಆಗ್ತಾ ಇಲ್ಲ. ಸುಮಾರು 21 ಆ್ಯಪ್ಗಳನ್ನ ನಮಗೆ ಬಿಡುಗಡೆ ಮಾಡಿದ್ದಾರೆ. 21 ಆ್ಯಪನ್ನು ಮಾಡಬೇಕಂದ್ರೆ ಯಾವುದೇ ಪರಿಕರಣೆಗಳನ್ನು ನಮಗೆ ನೀಡಿರೋದಿಲ್ಲ. ಅವುಗಳನ್ನು ನೀಡಬೇಕಂತ ನಮಗೊಂದು ಬೇಡಿಕೆ. ಆಮೇಲೆ ಈ ರೂಲ್ 6 ಏನು 5 ವರ್ಷ ಯಾರು ಸರ್ವಿಸ್ ಮಾಡಿರ್ತಾರೆ ಅವರಿಗೆ ಜಿಲ್ಲೆಯಿಂದ ಜಿಲ್ಲೆಗೆ ವರ್ಗಾವಣೆ ಮಾಡಬೇಕಂತ ಮೊದಲು ಏನು ಆದೇಶ ಇತ್ತು, ಅದನ್ನು ತೆಗೆದಾಕಿದ್ದಾರೆ. ಅದರಿಂದ ತುಂಬ ಅಂದರೆ ತುಂಬ ಕೌಟುಂಬಿಕ ಕಲಹಗಳು, ಆಮೇಲೆ ಮಕ್ಕಳು ವಿದ್ಯಾಭ್ಯಾಸ, ಆಮೇಲೆ ಪತಿ ಪತ್ನಿ ಸರಿಯಾಗಿ, ಗುರು ಹಿರಿಯರ ಮನೆಯಲ್ಲಿರೋ ತಂದೆ ತಾಯಿನ ಸರಿಯಾಗಿ ನೋಡ್ಕೊಳಕ್ಕಾಗ್ತಿಲ್ಲ. ಇವೆಲ್ಲ ಬೇಸಿಕ್ ನೀಡ್ಸ್. ಇಂಥವನ್ನೇ ಒಂದು ಸರ್ಕಾರ ಪರಿಗಣನೆಗೆ ತಗೊಳ್ಳಿಲ್ಲ ಅಂದರೆ ನಾವು ಸರ್ಕಾರಿ ನೌಕರರಾಗಿ ಒಂಥರ ಶೇಮ್ ಆಗ್ಬಿಡ್ತದೆ. ಸರ್ಕಾರಿ ನೌಕರಿ ಅಂದರೆ ಒಂಥರ ದೇವರ ಕೆಲಸ ಇದ್ದಂಗೆ, ಆರಾಮಾಗಿರ್ತಾರೆ ಕೆಲಸ ಮಾಡಿಕೊಂಡು ಅಂತ ಅನ್ನೋ ಒಂದು ವಿಚಾರ ಇತ್ತು ಮೊದಲು. ಈಗ ಅದೆಲ್ಲ ಸುಳ್ಳಾಗ್ಬಿಟ್ಟಿದೆ. ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಹೋಗೋರೆ ಎಷ್ಟೋ ಬೆಟರ್ ಅನ್ಸೋ ರೀತಿ ಇವಾಗ ನಮಗೆ ಭಾವನೆ ಮೂಡ್ತಾ ಇದೆ. ಅದು ಅಲ್ಲದೆ ಮತ್ತು ಪ್ರಮೋಷನ್ಗಳು, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸುಮಾರು 15ರಿಂದ 20 ವರ್ಷ ಆದರೂ ಕೂಡ ಇಲ್ಲಿವರೆಗೂ ಯಾರಿಗೂ ಪ್ರಮೋಷನ್ಗಳನ್ನು ನೀಡಿಲ್ಲ. ಒಬ್ಬನೇ ವ್ಯಕ್ತಿ ಅದೇ ಕೆಲಸದಲ್ಲಿ 15ರಿಂದ 20 ವರ್ಷ ಇದ್ದರೆ ಅವನ ಮನಸ್ಥಿತಿ ತುಂಬ ಕುಂದು ಹೋಗುತ್ತೆ. ಅದೇ ಕೆಲಸ ಮಾಡ್ಕೊಂಡಿರೋಕ್ಕೆ ಯಾರೂ ಇಚ್ಛೆ ಪಡೋದಿಲ್ಲ. ಅವ್ರಿಗೆಲ್ಲ ಪ್ರಮೋಷನ್ ನೀಡಿದರೆ ಹಿಂದೆ ಬರೋರು ಕೂಡ ಪ್ರಮೋಷನ್ಗಳಾಗ್ತವೆ. ಪದೋನ್ನತಿ ಅನ್ನೋದು ಮನುಷ್ಯನ ಜೀವನದಲ್ಲಿ ಇರಬೇಕು. ಅದಿಲ್ಲ ಅಂದರೆ ತುಂಬ ಕಷ್ಟ ಆಗ್ತದೆ ಅನ್ನೋದು.